ನಮಸ್ಕಾರ ಬಂಧುಗಳೇ, ನಮ್ಮ ಕನ್ನಡ ಮನಸ್ಸುಗಳಿಗೆ ಒಂದು ವಿಶೇಷವಾದ ಒಂದು ಪೂಜಾ ಕಾರ್ಯಕ್ರಮದ ಬಗ್ಗೆ ವಿಚಾರ ಏನಪ್ಪಾ ಅಂದ್ರೆ, ರಾಜ್ಯದಲ್ಲಿ ಮಳೆ ಬರದ ಕಾರಣ ಇವತ್ತು ಕಂಗಾಲಾಗಿದ್ದಾರೆ ನಮ್ಮ ಕರ್ನಾಟಕ ಜನ. ಕಂಗಾಲಾಗಿ ಇವತ್ತು ಕುಡಿಯಕ್ ನೀರಿಲ್ಲ, ಬೆಳೆ ಇಲ್ಲ, ದನ ಕರುಗಳು ಸಾಯುವಂತ ಪರಿಸ್ಥಿತಿಯಲ್ಲಿದೆ. ಅದಕ್ಕೆ ಒಂದು ವಿಶೇಷವಾದ ಗಾಳಿ ಆಂಜನೇಯ ಒಂದು ವಿಶೇಷ ಪೂಜೆ ಇಟ್ಕೊಂಡಿದ್ದೀವಿ. ದಿನಾಂಕ 18/5/2024ರಂದು ಶನಿವಾರ ಬೆಳಗ್ಗೆ 11ರಿಂದ ಮಧ್ಯಾಹ್ನ 3 ಗಂಟೆವರೆಗೂ ಮಜ್ಜಿಗೆ ಪಾನಕ, ಹೆಸರು ಬೇಳೆಯನ್ನು ವಿಶೇಷವಾಗಿ ಮಾಡಿಸ್ತಾ ವಿಶೇಷ ಪೂಜೆ 10,000 ಜನಕ್ಕೆ ವಿಶೇಷವಾಗಿ ನಮ್ಮ ಎ.ಆರ್. ಸ್ವಾಮಿ ಅವರು ಇರ್ಬೋದು, ಚೆನ್ನಪ್ಪ ಹಾಗೆ ನಮ್ಮ ಸಫಿ, ಕನ್ನಡ ಸಫಿಯವರು ಸೇರಿ ನಾವು ಕನ್ನಡ ಪರ ಹೋರಾಟಗಾರರೆಲ್ಲ ಸೇರಿ ಕನ್ನಡದಿಂದ ಮಾಡ್ತಾ ಇದೀವಿ. ಅದ್ದೂರಿ ಕಾರ್ಯಕ್ರಮ. ನಮ್ಮ ಜನ, ನಮ್ಮ ಕನ್ನಡ ಪರ ಜನ ಅಂತಲ್ಲ, ಜನ ಈಗ ನಮ್ಮ ರಾಜ್ಯದಲ್ಲಿ ಯಾವ ತೊಂದರೆ ಆಗಿದೆ, ಅದರಿಂದ ಏನೋ ಒಂದು ವಿಶೇಷ ಇದೆ, ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ರೆ ಒಂದು ಮಳೆ ಬೆಳೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದೀವಿ. ನಿಜವಾಗ್ಲೂ ಇಲ್ಲೊಂದು ಅದ್ಭುತ ಇದೆ, ಒಂದು ವಿಶೇಷ ಇದೆ. ಅದಕ್ಕೆ ನಾವು ಈ ಜಾಗ ನಾನು ಒಂದು ವಿಚಾರಣೆ ಇಟ್ಕೊಂಡು ಮಾಡ್ತಾ ಇದೀವಿ. ದಯವಿಟ್ಟು ನಮ್ಮ ಕನ್ನಡ ಜನ, ನಮ್ಮ ಇಲ್ಲಿ ಬೆಂಗಳೂರಿನ ಕೂಡ ಅಕ್ಕಪಕ್ಕ ಇರುವಂತ ಜನಗಳು ಕೂಡ ನಮ್ಮ ಈ ಜಾಗದಲ್ಲಿ ಶನಿವಾರ 18ನೇ ತಾರೀಕು ಮಾಡ್ತಾ ಇದೀವಿ. 11ರಿಂದ ಮಧ್ಯಾಹ್ನ 3 ಗಂಟೆವರೆಗೆ ಇರುತ್ತೆ ಮಜ್ಜಿಗೆ ಪಾನಕ. ದಯವಿಟ್ಟು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಕೋಬೇಕು. ಜೊತೆಗೆ ನಮ್ ಜೊತೆ ಬೆಂಬಲಿಸಬೇಕು. ಯಾಕೆಂದ್ರೆ ಒಬ್ಬ ಕನ್ನಡ ಪರ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರ ಜೊತೆಗೆ ಒಂದು 10 ಜನ ಸೇರಿ ಬೆಂಬಲಿಸಿ ಆ ಕಾರ್ಯಕ್ರಮ ಯಶಸ್ವಿ ಕೊಡ್ಬೇಕಂತೇಳಿ ನನ್ನ ಒಂದು ಮನವಿ. ಜೈ ಹಿಂದ್, ಎಲ್ಲ ನಮಸ್ಕಾರ.
ಕರ್ನಾಟಕದ ಕನ್ನಡ ಮನಸ್ಸುಗಳಿಗೆ ನಾನು ನಿಮ್ಮ ಕನ್ನಡ ಶೆಟ್ಟಿ, ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷರು ಮತ್ತೆ ಕನ್ನಡಿಗರ ಒಕ್ಕೂಟದ ಮುಖ್ಯಸ್ಥರುಗಳು. ಇವತ್ತು ನಿಮ್ಮ ಮುಂದೆ ಏನೋ ಪ್ರೆಸ್ ಮೀಟ್ ಮಾಡ್ತಾರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ದಿನಾಂಕ 18/5/2024ರ ಶನಿವಾರ ಏನು ರಾಜ್ಯದಲ್ಲಿ ಏನು ಮಳೆ ಬರದೆ ಜನ ಏನೋ ಕಂಗಾಲಾಗಿದ್ದಾರೆ. ಆ ಒಂದು ವಿಚಾರವಾಗಿ ಕನ್ನಡಿಗರ ಒಕ್ಕೂಟ ಮತ್ತೆ ಹಲವು ಸಂಘಟನೆಗಳ ಸಹಯೋಗದೊಂದಿಗೆ ಏನು ಒಂದು ಪೂಜೆನ ಹಮ್ಮಿಕೊಂಡಿದ್ವಿ, ವಿಶೇಷವಾದ ಪೂಜೆನ ಹಮ್ಮಿಕೊಂಡಿದೀವಿ. ಸಾರ್ವಜನಿಕರು ಈ ಒಂದು ಪೂಜೆಯಲ್ಲಿ ಭಾಗವಹಿಸಿ ಈ ಒಂದು ಪೂಜೆ ಮತ್ತೆ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಗೊಳಿಸ್ಬೇಕು. ಮತ್ತೆ ಎಲ್ಲೋ ಒಂದ್ ಕಡೆ ಇಡೀ ರಾಜ್ಯದ 31 ಜಿಲ್ಲೆಲ್ಲೂ ಮಳೆ ಬರದ ಕಾರಣ ಪ್ರತಿಯೊಬ್ಬ ಕನ್ನಡಿಗರು ಇವತ್ತು ಬಿಸಿಲಲ್ಲಿ ಎಷ್ಟೋ ಜನ ಏನೋ ಸಾವು ನೋವುಗಳು ಅನುಭವಿಸಿದೆ. ಅದಕ್ಕೋಸ್ಕರ ನಾವು ನಮ್ಮ ಸ್ವಾಮಿ ಅಣ್ಣವರವರ ನೇತೃತ್ವದಲ್ಲಿ 18/5/2024 ಶನಿವಾರ ನಾವು ಪೂಜೆನ ಹಮ್ಮಿಕೊಂಡಿದೀವಿ. ಸಾರ್ವಜನಿಕರು ಮತ್ತೆ ಹಲವಾರು ಏನೋ ಬೇರೆ ಬೇರೆ ಸಂಘಟನೆಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ನಾಡಿನ ಜನತೆಗೆ ಒಂದು ವಿಶೇಷವಾದ ಒಂದು ಸುದ್ದಿ ಕೊಡಬೇಕು ಅನ್ನೋದು ನಮ್ಮ ಕರ್ನಾಟಕ ರಾಜ್ಯ ಅಹಿಂದ ಸಂಘಟನೆಯ ವೇದಿಕೆಯಿಂದ ಈ ಗಾಳಿ ಹನುಮಂತರಾಯನ ದೇವಸ್ಥಾನ ಮೈಸೂರು ರೋಡಲ್ಲಿ ಇರೋದು.
ಇಲ್ಲಿ ಒಂದು ಐತಿಹಾಸಿಕ ದೇವಸ್ಥಾನ ಇದು. ಇಲ್ಲಿವರೆಗೂ ಮಳೆ ಬರದೆ, ಮುಂಗಾರು ಮಳೆ ಬರದ ಕಾರಣ ಇಲ್ಲಿ ವಿಶೇಷವಾದ ಒಂದು ಪೂಜೆ ಇಟ್ಕೊಂಡಿದ್ದೀವಿ. ಈ ಪೂಜೆ ಹಾಲಿನ ಅಭಿಷೇಕ ಮತ್ತು 101 ತೆಂಗಿನಕಾಯಿ ಹೊಡೆಯೋದು, ನೀರಿನ ಅಭಿಷೇಕ, ಜಲಾಭಿಷೇಕ ಮಾಡಿ ಸಾವಿರಾರು 10,000 ಜನಕ್ಕೆ ನೀರ್ ಮಜ್ಜಿಗೆ, ಪಾನಕ ಮತ್ತು ಕೋಸಂಬರಿ ಹಂಚಬೇಕು. ಹಂಚಿ ಈ ಕರ್ನಾಟಕದ ಜನತೆಗೆ ಮಳೆ ಬೆಳೆ ಸಮೃದ್ಧಿಯಾಗಿ ಬೆಳಿಬೇಕು ಅನ್ನೋದ್ರಿಂದ ಈ ಕಾರ್ಯಕ್ರಮನ ನಾವು ಇಟ್ಕೊಂಡಿದ್ದೀವಿ. ಈ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಈ ಕಾರ್ಯಕ್ರಮಕ್ಕೆ ದಿನಾಂಕ 18/5/24 ಶನಿವಾರ ದಿವಸ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ತನಕ ಈ ಕಾರ್ಯಕ್ರಮ ಇಲ್ಲಿ ದೇವಸ್ಥಾನ ಮುಂದಗಡೆ ನಡೀತಿದೆ. ದಯವಿಟ್ಟು ಎಲ್ರೂ ಈ ವಿಷಯ ಸಾರ್ವಜನಿಕರು ಈ ವಿಷಯ ತಿಳಿದ ತಕ್ಷಣ ದಯವಿಟ್ಟು ಶನಿವಾರ ಬರಬೇಕು ಮತ್ತು ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ಕರ್ನಾಟಕದ ಜನತೆಗೆಲ್ಲ ಒಳ್ಳೆ ಮಳೆ ಬೆಳೆ ಬಂದು ಸಮೃದ್ಧಿಯಾಗಿ ಬೆಳಿಬೇಕು ಅನ್ನೋದೇ ಈ ದೇವಸ್ಥಾನದಲ್ಲಿ ಒಂದು ವಿಶೇಷವಾದ ಕೋರಿಕೆ ಇಟ್ಕೊಂಡು ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳಿ.
ನಮಸ್ಕಾರ, ನನ್ನ ಹೆಸರು ಇಮ್ರಾನ್ ಖಾನ್ ಅಂತ. ಗಾಳಿ ಆಂಜನೇಯ ದೇವಸ್ಥಾನದಲ್ಲಿ ನಾವು ವಿಶೇಷ ಪೂಜೆ ಇಕ್ಕಿದ್ದೀವಿ. 18ನೇ ತಾರೀಕು 2024 ಶನಿವಾರ ದಿವಸ ಪಾನ್ಕ ಆಮೇಲೆ ಮಜ್ಜಿಗೆ, ಹೆಸರು ಬೇಳೆ ಇಕ್ಕಿದ್ದೀವಿ. ಎಲ್ಲಾರು ಬರ್ಬೇಕು, ಎಲ್ಲಾರು ಸಹಕರಿಸ್ಬೇಕು.